ವಾರದಾಗ ಎರಡು ಮೂರು ಸರ್ತಿ ಕ್ಲೀನ್ ಆಗಬೇಕು.
ಹ್ಞೂ ಸರ್, ದನಿಗೂ ಅಷ್ಟೇ ಸರ್. ಆಯ್ತು ಅಣ್ಣ, ಎಡಮ ಬ
ಸ್ನೇಹಿತರೆ, ಇದು ಇದೆ ಮೊಣಕ ನೋಡ್ರಿ ಹೇಗಿದೆ ಸ್ನೇಹಿತರೆ. ಹಾಂ ಸ್ನೇಹಿತರೆ, ಇಲ್ಲಿ ಏನು ಇಟ್ಕೊಂಡಿದ್ದಾರೆ ಮೊಣಕ. ಹುಷಾರು ಒಯ್ಯಪ್ಪ ಡ್ರೈವರ್ ಸಾಹೇಬ್ರೆ. ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಹಸುಗಳ ಮಾರಾಟದ ವಿಡಿಯೋ ಈಗಾಗಲೇ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ ಮತ್ತು ಕೂಡ ಕೆಲವು ಹಸುಗಳ ಬ್ಯಾಚನ್ನು ನಿಮಗಾಗಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಹಸುಗಳು ಐವತ್ತೈದು, ಅರವತ್ತು ಸಾವಿರ, ಎಪ್ಪತ್ತು ಸಾವಿರದಿಂದ ಆರಂಭ ಆಗಿದೆ. ಕೆಲವು ಹಸುಗಳು ಮಾತ್ರ ತೊಂಬತ್ತು ಸಾವಿರ ಇದೆ. ಬಟ್ ಅವರು ಆಸುಪಾಸು ಇದ್ದಾರೆ, ತೊಂಬತ್ತು ಸಾವಿರ ಫಿಕ್ಸ್ ಅಲ್ಲ ಅಂತ ಹೇಳಿದ್ದಾರೆ ಈ ವಿಡಿಯೋದಲ್ಲಿ. ಹೆಚ್ಚು ಹೆಚ್ಚು ಹಸುಗಳೇ ಇರುವಂಥದ್ದು. ನಿಮಗೆ ಯಾವ ಥರ ಹಸು ಬೇಕು, ಹೇಗೆ ಅನ್ನುವಂಥದ್ದು ಈ ವಿಡಿಯೋದಲ್ಲಿ ಏನಾದರೂ ಸಿಕ್ಕರೆ ಖಂಡಿತ ನೋಡ್ಕೊಂಡು ಕಾಲ್ ಮಾಡ್ಕೊಂಡು ಬರ್ಬೋದು. ಹಸುಗಳ ಆಯ್ಕೆ ಪ್ರಕ್ರಿಯೆ ನಿಮ್ಮದಾಗಿರ್ಬೇಕಪ್ಪ, ಪರಿಶೀಲಿಸ್ಕೊಂಡು ಹಸು ಖರೀದಿ ಮಾಡೋರು ನೀವಾಗಿರಬೇಕು. ನಾವೇನೇ ವಿಡಿಯೋ ತೋರಿಸಿದ್ರು ಕೂಡ ಆಯ್ಕೆ ಹೆಂಗಿದೆ, ಹಸು ಹೆಂಗಿದೆ, ಹಲ್ಲು ಹೆಂಗಿದೆ, ಮೇವು ತಿಂತಾ ಇದೆಯಾ, ತೊಟ್ಟು ಚೆನ್ನಾಗಿದೆಯಾ, ಇವೆಲ್ಲ ಪರಿಶೀಲಿಸ್ಕೊಂಡು ಕೂತ್ಕೊಂಡು ನೋಡ್ಕೊಂಡು ಒಯ್ಯಿರಿ. ಇದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ತಡ ಮಾಡೋದು ಬೇಡ, ಬನ್ನಿ. ಬಂಧುಗಳೇ, ತಮ್ಮ ತ್ಯಾವಣಿಗೆ ಮನ್ಸೂರು ಬಳಿ ಬಂದಿರತಕ್ಕಂಥ ಬ್ರೀಡ್ಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಎಲ್ಲ ಹೆಚ್ ಎಫ್, ಯಾವುದು ಜರ್ಸಿ ಇಲ್ಲ ಅಥವಾ ಬೇರೆ ಲೋಕಲ್ ಯಾವುದೇ ಬ್ರೀಡ್ ಇಲ್ಲ, ಎಲ್ಲ ಎಚ್ ಎಫ್. ಎಚ್ ಎಫ್ ಅಲ್ಲಿ ಸ್ವಲ್ಪ ಕ್ರಾಸ್ ಇರ್ತಕ್ಕಂಥ ಬ್ರೀಡು. ಹಾಗೆ ನಿಂತ್ಕೊಳ್ರಿ ಬಾಸ್, ನಿಂತ್ಕೊಳ್ರಿ. ಇವೆಲ್ಲ ಇದೆಲ್ಲ ಗಬ್ಬ ಇರ್ತಕ್ಕಂಥ ಹಸುಗಳು. ಹಾಲಲ್ಲಿ ಯಾವುದಾದ್ರು ಇದಾವ?
ಎಲ್ಲ ತುಂಬ ಸರ್, ಇಲ್ಲ ಸರ್, ಎಲ್ಲ ತುಂಬ ಒಂದು ಹದಿನೈದು ದಿವಸ ಟೈಮ್ ಇದೆ ಇದು.
ಹದಿನೈದು ದಿವಸ ಟೈಮ್ ಇರ್ತಕ್ಕಂಥ ಬ್ರೀಡು. ಎಷ್ಟು ಲೀಟ್ರದ್ದು ಕೆಪಾಸಿಟಿ ಇದೆ ಇದು?
ಸರ್, ಇದು ಹತ್ತರಿಂದ ಒಂದು ಹನ್ನೆರಡು ಲೀಟ್ರ್ ಮಟ್ಟ ಹಾಲು ಕೊಡುವಂಥ ಕೆಪಾಸಿಟಿ ಇದೆ ಸರ್.
ಹತ್ತರಿಂದ ಹನ್ನೆರಡು ಕೆಪಾಸಿಟಿ ಇರ್ತಕ್ಕಂಥದ್ದು.
ಹ್ಞೂ, ಒಂದು ಆರಲ್ಲಿ ಕಡೆಯಲ್ಲಾಗಿದೆ.
ಆರಲ್ಲು ಈಗ ಕಡೆ ಹಲ್ಲು, ಆರಲ್ಲಲ್ಲಿ ಕಡೆಗೆ, ಹ್ಞೂ ಕಡೆಗೆ ಬಿದ್ದಿದೆ.
ಕಡೆಯಲ್ಲಿ ಹ್ಞೂ, ಆರಲ್ಲಿ ಆರಲ್ಲಿ ಕಡೆ.
ಹಂಗೆ ಹೇಳ್ರಿ, ಕನ್ಫ್ಯೂಸ್ ಬೇಡ. ಮೊದಲು ಸೂಲಿನ ವಿಚಾರದಾಗ ಹೆಂಗಿದೆ?
ಇದು ಈಗ ಹಾಕಿದರೆ ಎರಡನೇ ಸೂಲು, ಎರಡನೇ ಕಲ್ಲು, ಆರಲ್ಲಿದೆ
ಎರಡನೇ ಎರಡನೇ ಹ್ಞೂ ಹ್ಞೂ ಎರಡನೇದು ಇದು ಹಾಲ್ ಬ್ಲಾಕಲ್ಲಿದೆ ಮತ್ತು ವೈಟ್ ಪ್ಯಾಚಸ್ಸು ಬಂದಿರತಕ್ಕಂಥದ್ದು ಬ್ರೀಡ್ ಇದು. ಈ ಥರ ಬ್ರೀಡು ಇವತ್ತಿನ ಇದರಲ್ಲಿ ಎಷ್ಟು ಇದಾವೆ ಟೋಟಲ್ ನಿಮ್ಮ ಹತ್ರ?
ಸರ್. ನಮ್ಮ ಹತ್ರ ಒಂದು ಹನ್ನೆರಡು ಬೀಡ್ ಇದೆ ಸರ್.
ಹಾಂ ಹಾಂ ನಿಂತ್ಕೊಳ್ರಿ ನಿಂತ್ಕೊಳ್ರಿ.
ಜರ್ಮನ್ breed, H F, H ಎಫ್ನ ಕ್ರಾಸ್ ಬೀಡು ಇದು ಒಂದು ನಾಲ್ಕೈದು ಎರಡು ಬೀಡ್ ಇದಾವೆ.
ಹಾಂ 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 ಓಕೆ. ಚಿತ್ರದುರ್ಗದವರು ಒಂದು ನೋಡ್ತಾ ಇದ್ರು, ಮಾತಾಡ್ಸ್ತಾ ಇದ್ವಿ ನಾವು. ಜನ ನೋಡ್ತಿದ್ದಾರೆ ಹಸು ಖರೀದಿಗೆ. ವಾರದಲ್ಲಿ ಎಷ್ಟು ಸತಿ ಅಂದರೆ ಎಷ್ಟು ದಿನದಲ್ಲಿ ಹಸುಗಳು ಸಿಗ್ತವೆ ವಾರದಲ್ಲಿ? ವಾರದ ಪೂರ್ತಿ
Any time sir, twenty four hours ದನ ಸಿಗ್ತದೆ ಸರ್ ನಮ್ಮಲ್ಲಿ.
ಇಪ್ಪತ್ನಾಲ್ಕು ಗಂಟೆನೂ ಹಸು ನೀವು ಫೋನ್ ರಿಸೀವ್ ಮಾಡಬೇಕು.
ಹಾಂ, ಇಪ್ಪತ್ನಾಲ್ಕು ಗಂಟೆ ದನ ಸಿಗುತ್ತೆ. ಹಾಂ,
ಅಷ್ಟೊಂದು ಫೋನ್ ಬರ್ತಾ ಇದ್ದಾವೆ ನಿಮ್ಮ ಮೇಲೆ. ಇನ್ನೊಂದು ಫೋನ್ ಜಾಸ್ತಿ ರಿಸೀವ್ ಮಾಡಲ್ಲ ಅಂತ ಮನ್ಸಲ್ಲಿ ಮಾಡ್ಬೇಕು ಇನ್ಮೇಲೆ ನೀವು ಫೋನ್ ರಿಸೀವ್.
ಇಲ್ಲ ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ.
ಹಾಂ
ಹೊರಗಡೆ ಇದ್ದಾಗ ಒಂದು ಪಟ್ಟು ಮಾಡೋಕ್ಕಾಗಲ್ಲ ಅಷ್ಟೇ.
ಹಾಂ ಹಾಂ ಆಮೇಲೆ ಕಾಲ್ ಬ್ಯಾಕ್ ಮಾಡಿರಿ, ಆಮೇಲೆ ಕರೆ ತಿರುಗಿಸಲ್ಲ ಫೋನ್.
ಹ್ಞೂ ಸರ್, ಒಳ್ಳೆ ಬಿಡಿ ಸರ್ ಇದು.
Okay okay.
ಒಳ್ಳೆ ತೊಟ್ಟು ತೊಡೆ ಹೆಂಗಿದೆ ನೋಡಿ.
ಸ್ನೇಹಿತರೆ, ಇದು ಇದೆ ಮಣ್ಕ ನೋಡ್ರಿ ಹೇಗಿದೆ, ಕತ್ತು ನೋಡ್ರಿ ಸ್ಪೈಕ್ ಥರ ಬರುತ್ತೆ ಒಂಥರ. ಎಚ್ ಎಫ್ ಕ್ರಾಸ್ ಇದು ಆ್ಯಕ್ಚುಲಿ. ಬೋಡಿ ಇದೆ. ಅವ್ರ ಅಣ್ಣವ್ರು ಹಿಡ್ಕೊಂಡು ನಿಂತಿದ್ದಾರೆ, ಮನ್ಸೂರ್ ಅವ್ರ ಅಣ್ಣವರು. ಅವರು ಕೂಡ ಅವರು ಕೂಡ ಸೇಲರೇ. ಓಕೆ ಸರ್, ಓಕೆ. ಈಗ ಜಾಸ್ತಿ ದೂರ ಹೋಗ್ಬೇಡ್ರಿ, ಬರ್ರಿ. ಇದು ಎಷ್ಟನೇ ಸೂಲಿಂದ ಇದು?
ಸರ್ ಇದು ಫಸ್ಟ್ ಎರಡೇ ಎರಡಲ್ಲಾಗಿದೆ ನೋಡಿ ಸರ್.
ಎರಡು ಹಲ್ಲು ಬ್ರೀಡು, ಫಸ್ಟ್ ಲ್ಯಾಕ್ಟೇಷನ್ ಕರ.
ಹ್ಞೂ ಸರ್.
ಗಬ್ಬ ಇನ್ನು ಎಷ್ಟು ದಿನ ವೇಟ್ ಮಾಡಬೇಕು ಮನ್ಸೂರ್? ಎಷ್ಟು ದಿನ ಗಬ್ಬ ವೇಟ್ ಮಾಡೋದು ಇದು?
ಸರ್ ಇದೊಂದು ಇಪ್ಪತ್ತು ದಿನ ಟೈಮ್ ಇದೆ ಸರ್.
Twenty days.
ಹಾಂ, ಇನ್ನೊಂದು ಇಪ್ಪತ್ತು ದಿನ
ಹ್ಞೂ, ಹಾಗೆ ಹಿಡ್ಕೊಳ್ರಿ, ಮುಂದೆ ಹಿಡ್ಕೊಂಡು ನಿಂತ್ಕೊಳ್ರಿ ಅಷ್ಟೇ. ನಿಧಾನಕ್ಕೆ ಹೋಗ್ಬೇಕು. ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಬೆಲೆ ವಿಚಾರದಲ್ಲಿ ಹೆಂಗಿದೆ?
ಸರ್. ಇದಕ್ಕೆ ಅರವತ್ತು ಸಾವಿರ ಹೇಳ್ತೀನಿ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹಾಂ, ಅರವತ್ತು ಸಾವಿರ ಪರವಾಗಿಲ್ಲ.
ಹ್ಞೂ ಸರ್.
ಹಾಲಿಂದ ಏನು ಕೆಪಾಸಿಟಿ ಏನಿದೆ?
ಹ್ಞೂ, ಎರಡು ಸರ್. ಇದು ಫಸ್ಟಿನ ಲ್ಯಾಕ್ಟೇಷನ್ನೇ ಒಂದು ಆರಿಂದ ಒಂದು ಎಂಟು ಲೀಟ್ರ್ ಮೇಲೆ ಬರುತ್ತೆ ಸರ್.
ಬರೋದು ಫಸ್ಟ್ ಲ್ಯಾಕ್ಟೇಷನ್ ಅಲ್ಲ, ಹಾಗಾಗಿ ಒಂದು ಕೆಪಾಸಿಟಿ ಇರುವಂಥದ್ದನ್ನು ನಾನು ವಿಚಾರಿಸಿರ್ತೀನಿ.
ಹ್ಞೂ ಸರ್.
ಒಂದು ಅರವತ್ತು ಸಾವಿರ ಆಸ್ಪಾಸಲ್ಲಿ ಸಿಗುತ್ತೆ ಈ ಬ್ರೀಡು.
ಹ್ಞೂ ಸರ್.
ಸೂಪರ್. ನಡ ಕೂಡ ಸ್ಟ್ರೈಟ್ ಆಗಿರ್ತಕ್ಕಂಥ ಬ್ರೀಡು. ಮನ್ಸೂರ್ ಚೆನ್ನಾಗಿದೆ. ಮನ್ಸೂರ್, ಇನ್ನೊಂದು ನಿಮ್ಮಲ್ಲಿ ಇರುವಂಥದ್ದು ಎಚ್ ಎಫ್ ಅಲ್ಲೇ ಕ್ರಾಸು.
ಹಾಂ ತಡೆ ಒಂದು ನಿಮಿಷ
ಇದು ತುಂಬ ಎತ್ತರ ಇರ್ತಕ್ಕಂಥ ಬ್ರೀಡು ಸ್ನೇಹಿತರೆ. ನಿಧಾನಪ್ಪ ನಿಧಾನ, ನೀವಷ್ಟು ಸ್ಪೀಡ್ ಹೋದರೆ ಹಸು ಓಡ್ತಾ ಇರ್ತಾ. ಹಿಂಗೆ ಹಿಡ್ಕೊಳ್ಳಿ, ತಲೆ ಎತ್ತಿರಿ ಸರ್ ಮೇಲೆ, ನಿಮ್ಮ ತಲೆ ಅಲ್ಲ ಹಸುದು. ಹಾಂ, ಓಕೆ, ಬಿಡು ಬಿಡು, ತಲೆ ಬಿಡು ತಲೆ ಬಿಡು. ಎಷ್ಟನೇ ಸೂಲಿಂದು ಹಲ್ಲಿಂದು?
ಸರ್. ಇದು ಈಗ ಹಾಕಿದರೆ ಮೂರನೇ ಸೂರು ಸರ್. ಒಂದು ಟೈಮಿಗೆ ಹ್ಞೂ ಇದು ಒಂದು ಟೈಮಿಗೆ ಹನ್ನೆರಡರಿಂದ ಹದಿಮೂರು ಲೀಟ್ರ್ ಹಾಲು ಕೊಟ್ಟಿರೋದನ್ನ ಸರ್ ಇದು.
ಮೂರನೇದಾ? ಹಾಂ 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 ಹಾಂ. ಇದು ತುಂಬ ದೊಡ್ಡ ಜಾತಿ ಇದೆ, ತುಂಬಾ ಹೆವಿ ಇದೆ, ಎತ್ತರ ಇದೆ ಸ್ನೇಹಿತರೆ.
ಹ್ಞೂ ಸರ್, ಹೆವಿ ಇದೆ ಸರ್.
ಗಾತ್ರ ಆಮೇಲೆ ಉದ್ದ ನೀವು ನೋಡ್ತಾ ಇದ್ದೀರಿ, ಏಯ್ಟ್ ಫೀಟ್ ಉದ್ದ ಇದೆ ಇದು. ಹೈಟು ಒಂದು ಫೈವ್ ಪಾಯಿಂಟ್ ಫೈವ್ ಇದೆ. ಹ್ಞೂ ಹ್ಞೂ. ಬೆಲೆ ವಿಚಾರದಾಗೆ ಅವರು ಹೇಳಿದರು ಒಂದು ಅರವತ್ತು ಸಾವಿರ ಅಂತ ಹೇಳಿದ್ದಾರೆ. ಬಟ್ ಇದು ಎಷ್ಟಕ್ಕೆ ಬರುತ್ತೆ ಏನೋ ಅಂತ ಕೇಳಿದೆ, ಅಂದಾಜು ಹೇಳಿ ಬಾಸ್, ಇಲ್ಲಿ ಈ ಲೆವೆಲಿಗೆ ಬಂದರೆ ಕೊಡ್ತೀನಿ ಅಂತ ಏನಾದರೂ.
ಸರ್ ಇದಕ್ಕೆ ತೊಂಬತ್ತು ಹೇಳ್ತೀನಿ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹಾಂ, ಓಕೆ.
ಒಂದು ಟೈಮಿಗೆ ಹದಿಮೂರು ಲೀಟ್ರ್ ಹದಿನಾಲ್ಕು ಲೀಟ್ರ್ ಹಾಲಿದೆ ಸರ್ ಇದು.
ಹಾಲಿದೆ ನೈಂಟಿ ಅಥವಾ ಏಯ್ಟಿ ಫೈವ್ ನೈಂಟಿ ಮಧ್ಯೆ ಆಸುಪಾಸು ಸಿಗುತ್ತೆ ಈ ಬ್ರೀಡು.
ಹ್ಞೂ ಲೆಂತ್ ನೋಡಿ ಸರ್, ಇದು ತೊಟ್ಟು ತೊಡೆ ನೋಡಿ,
ಹ್ಞೂ, ಲೆಂತ್ ಇದೆ. ಸಾದಿನಾ?
ಫುಲ್ ಸಾರಿ ಸರ್. ಸಣ್ಣ ಮಕ್ಕಳು ಬಿಟ್ಟರು ಆಯ್ದಲ್ಲ ಒದೆಯೋದಲ್ಲ ಸರ್.
ಹಾಂ ಹಾಂ.
ಉದುರ್ಲಿ ಚಿಚ್ಚಂದೆ ಭಾಳ ಸಾಧು ಸರ್ ಇದು.
ಹ್ಞೂ ಹ್ಞೂ.
ಓಕೆ ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಿ ಇವೆಲ್ಲ ಕೂಡ ಇದು ಹೆವಿ ಆಗಿರ್ತಕ್ಕಂಥ ಬ್ರೀಡು. ಡೈರಿ ಫಾರಮ್ಗಳಿಗೆ ನೀವು ನೋಡ್ಕೊಂಡು ಫೀಡ್ ತುಂಬಾ ತೊಗೊಳುತ್ತೆ ಇದು. ನಾನು ಹೇಳೇ ಹೇಳ್ತೀನಿ, ಎಷ್ಟು ಫೀಡ್ ತೊಗೊಳುತ್ತೆ ಅಷ್ಟು ಫೀಡ್ ಕೊಡಬೇಕು. ಇದು ಕಂಟ್ರೋಲ್ ಮಾಡೋಂಗಿಲ್ಲ ಈ ಥರ ಹಸುಗಳಿಗೆ.
ಸೈಜ್ ತೂಕದ ದನ
ಹ್ಞೂ ಫೀಡ್ ಕಂಟ್ರೋಲ್ ಮಾಡಬಾರ್ದು ಇಂಥ ಹಸುಗಳಿಗೆ ಸ್ನೇಹಿತರೆ.
ಆ ಪೋಡ್ತಾ
ಹಾಂ ಸ್ನೇಹಿತರೆ, ಇಲ್ಲಿ ಏನು ಇಟ್ಕೊಂಡಿದ್ದಾರೆ ಮನ್ಸೂರು, ಜರ್ಮನ್ ಬ್ರೀಡ್ ಇದೆ, ಪ್ಯೂರ್ ಇದೆ, ಎ ಬಿ ಎಸ್ ಅಲ್ಲಿ ಪ್ಯೂರ್ ಬ್ರೀಡ್ ಇರ್ತಕ್ಕಂಥದ್ದು ಹೇಳಿಕೊಟ್ಟಿದ್ದಾರೆ. ಎ ಬಿ ಎಸ್ ಅಂತಲೇ ಹೇಳ್ಕೊಟ್ಟಿದ್ದಾರೆ, ರೆಕಾರ್ಡ್ ಕೂಡ ಮೇಂಟೈನ್ ಮಾಡಿದ್ದಾರೆ. ಇದಕ್ಕೆ ನಿಮಗೆ ಇದರ ಇತಿಹಾಸ ಬೇಕು ಅಂತ ಹೇಳಿದ್ರೆ, ಇದ್ರ ತಾಯಿ ಎಷ್ಟು ಲೀಟ್ರದ್ದು ಏನಾದರೂ ಐಡಿಯಾ ಐತ್ರ?
ಸರ್ ಒಂದು ಹದಿನಾಲ್ಕು ಲೀಟ್ರ್ ಮೇಲೆ ಅಲ್ಲಿ ಬಂದಿತ್ತು.
ಇದ್ರ ತಾಯಿದು ಬ್ರೀಡಿಂದು ಹಾಂ ಹದಿನಾಲ್ಕು plus First lactation breed ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಇದು ಫಸ್ಟ್ ಲ್ಯಾಕ್ಟೇಷನ್ sir. sir ಇನ್ನು ಎರಡಲ್ಲ
ಇದ್ರದ್ದು ರೆಕಾರ್ಡ್ ಇದೆ, ಮೇಂಟೈನ್ ಮಾಡಿದ್ದಾರೆ ಮನ್ಸೂರು ಅವರು.
ಸರ್, ಇನ್ನು ಎರಡಲ್ಲು
ಖರೀದಿ ಇದು ಇಷ್ಟರಲ್ಲಿ ಆಗುತ್ತೆ. ಓಕೆ ಓಕೆ, ಕೆಲವರು ಯುವಕರು ಕೂಡ ಖರೀದಿಗೆ ಬಂದಿದ್ದಾರೆ. ಇಲ್ಲಿ ನೋಡಿ ವಿಡಿಯೋ ಮಾಡಿದೆ. ಯಾವ ಊರಪ್ಪಾಜಿ?
ಅಲ್ಲಿ ಹೊಳಲ್ಕೆರೆ ಹತ್ರ ದಾಸರಳ್ಳಿ.
ಹಾಂ, ಹಸ್ರಳ್ಳಿ ಅಂದರೆ ಓಕೆ. ಎಷ್ಟಕ್ಕೆ ಆಗ್ಬೋದು ಇದಾದರೆ
ಸರ್.
ರೇಟ್ ಹೇಳಿ, ಎಷ್ಟಕ್ಕಾಗ್ಬೋದು?
ಸರ್ ಇದಕ್ಕೆ ತೊಂಬತ್ತು ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ
ಹಾಂ ಓಕೆ ಸ್ನೇಹಿತರೆ, ಇದು ಸೋಲ್ಡ್ ಔಟ್ ಆಗೋ ಸಾಧ್ಯತೆ ಇದೆ, ಯಾಕಂದರೆ ರೆಕಾರ್ಡ್ ಮೇಂಟೈನ್ ಆಗಿರ್ತಕ್ಕಂಥ ಬ್ರೀಡ್ ಇದು. ಖರೀದಿಗೆ ಇದ್ದಾರೆ, ಇದ್ರ ಮೇಲೆ ತುಂಬ ಜನಕ್ಕೆ ಕಣ್ಣಿದೆ. Okay Mansoor, okay Mansoor. H F ಅಲ್ಲಿ ಇನ್ನೊಂದು ಇದೆ ನಿಮ್ಮ ಹತ್ರ, ಕ್ರಾಸ್ ಬ್ರೀಡ್ ಇದೆ, ಅಂಡ ಬಂಡ ಕ್ರಾಸ್ ಇದು ಹೇಳ ಕ್ರಾಸ್ ಇರುವಂಥ ಬ್ರೀಡ್ ಇದೆ ಎಚ್ ಎಫ್ ಅಲ್ಲಿ.
ಸರ್. ಒಂದು ಸ್ವಲ್ಪ ಹ್ಞೂ ಸರ್.
ಇದು ಕಿರುಗಾಲು, ಕಿರುಗಾಲಿನ ಹಸು ಇದು.
ಹ್ಞೂ ಮಟ್ಟ ದನ ಸರ್ ಇದು, ಕಾಲು ಮಟ್ಟ ದನ
ಕಿರುಗಾಲು ಅಂತ ಹೇಳಿದ್ರೆ ಫೀಡ್ ಕಡಿಮೆ ಹಾಕಿದ್ರೆ ನಡೆಯುತ್ತೆ. ಹೌದು ಹೌದು, ಕಾಲು ಮಟ್ಟ ದನ ಅಂತಾರೆ, ಕಿರುಗಾಲು ದನ ಅಂತಾರೆ. ನೀವು ಹಿಂಗೆ ಅಂದರೆ ಇದು ಎಷ್ಟನೇ ದಿನದ್ದು ಗಬ್ಬ ಇದು? ಏನು
ಸರ್. ಇದು ಮೂರನೇ ಕರು ಸರ್ ಈಗ.
ಮೂರನೇ ಕರ ಇದೆ.
ಹ್ಞೂ ಸರ್, ಮೂರನೇ ಕರು, ಇಪ್ಪತ್ತು ದಿವಸ ಟೈಮ್ ಇದೆ ಸರ್ ಇದು.
ಇನ್ನೂ ಇನ್ನು ತೊಡೆ ಇನ್ನೂ ಬಿಡುತ್ತೆ ಇದು.
ಹ್ಞೂ ಸರ್.
ಬ್ಲ್ಯಾಕ್ ನಿಪ್ಪಲ್ಲಪ್ಪ ಎಚ್ ಎಫ್ ಕ್ರಾಸ್ ಪ್ರಿಯರಿಗೆ ನೀವು ಇದನ್ನು ಬೇಕಾದರೆ ನೀವು ಎಲ್ಲ ಹೋದರೂ ತಿರುಗಾಡಿಸ್ಕೊಂಡು ಆರಾಮಾಗಿ ಮೇಯಿಸ್ಕೊಂಡು ಬರ್ಬೋದು. ಆ ಥರ ತಕ್ಕಂಥ ಬ್ರೀಡ್ ಇರುತ್ತೆ ಕ್ರಾಸಲ್ಲಿ. ಯಾಕಂದರೆ ಅವ್ರಿಗಿಂತ ಮುಂಚೆ ನೀನು ಹೇಳ್ತೀಯ ಅನ್ನೋದಕ್ಕಿಂತ ಕ್ರಾಸ್ ಬ್ರೀಡ್ ಐಡೆಂಟಿಫೈ ಮಾಡಿಬಿಡ್ತಾರೆ ಹಸುಗಳದು. ಮನ್ಸೂರ್, ಎಷ್ಟನೇ ಲ್ಯಾಕ್ಟೇಷನ್ ಅಂದ್ರಲ್ಲ, ಮೂರನೇದಲ್ಲ ಹಾಕಿದರೆ ಮೂರನೇದು ಗಬ್ಬ.
ಸರ್ ಇದು ಮೂರನೇದು ಸರ್.
ಹ್ಞೂ ಬೆಲೆ ವಿಚಾರದಲ್ಲಿ ಹೆಂಗಿದೆ?
ಸರ್ ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓಕೆ, ಎಪ್ಪತ್ತೈದು ಆಸುಪಾಸು ಇರ್ತಕ್ಕಂಥ ಬ್ರೀಡ್ ಸ್ನೇಹಿತರೆ. ಇನ್ನೊಂದು ಹೆಚ್ ಎಫ್ ಅಲ್ಲಿದೆ, ಪ್ಯೂರ್ ಇದೆ ಬ್ರೀಡು, ಪ್ಯೂರ ಪ್ಯೂರಿಟಿ ಇರತಕ್ಕಂಥ ಬ್ರೀಡ್ ಇದು ಕೂಡ.
ಇಲ್ಲ ಸರ್.
ಮನ್ಸೂರ್, ಸೂಲೇನು ಹಲ್ಲೇನು?
ಸರ್ ಇದು ಎರಡನೇ ಲ್ಯಾಕ್ಟೇಷನ್ನು ಆರಲ್ಲಲ್ಲಿ ಇದೆ ಸರ್ ಇದು.
ನೀವು ಅಷ್ಟು ಸ್ಪೀಡ್ ಹೋದ್ರೆ ಹಂಗೆ ಒಂದು ನಿಮಿಷ ಬಿಡ್ರಿ, ಹಿಂಗೆ ನಿಂತ್ಕೊಳ್ಳಿ. ಎಷ್ಟನೇದು?
ಎರಡನೇ ಸೋಲ್ ಸರ್,
ಎರಡನೇ ಸೂಲು.
ಎರಡನೇ ಲ್ಯಾಕ್ಟೇಷನ್ನು ಆರಲ್ಲಲ್ಲಿ ಇದೆ ಸರ್ ಇದು.
ಹಾಂ ಹಾಂ, ಹಿಂಗಾರಲ್ಲ
ಇನ್ನು ಇಪ್ಪತ್ತು ದಿವಸ ಟೈಮ್ ಇದೆ ಸರ್ ಇದು.
ಇನ್ನು ಟ್ವೆಂಟಿ ಡೇಸ್.
ಹ್ಞೂ ಸರ್, ಇನ್ನು ಇಪ್ಪತ್ತು ದಿವಸ ಟೈಮ್
ಹ್ಞೂ ಸ್ನೇಹಿತರೆ, ಇದು ಟ್ವೆಂಟಿ ಡೇಸ್ ಟೈಮ್ ಇರತಕ್ಕಂಥ ಬ್ರೀಡು ಎಚ್ ಎಫ್ ಅಲ್ಲಿ ಆರು ಹಲ್ಲು ಅಂತ ಹೇಳಿದ್ದಾರೆ.
ಬೆಲೆ ಹೆಂಗೆ ಬರ್ತಾ ಇದ್ದೀರಿ?
ಸರ್ ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಬಂದರೆ.
ಹಾಂ ಹಾಂ ಸರಿ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ನನ್ನ ಸರ್ ರೆಕಾರ್ಡ್ ಆಗಿರುತ್ತೆ, ಸುಮಾರು ಜನ ಬಂದು ಇದನ್ನು ತೋರಿಸಿ ನಿಮಗೆ ಕೇಳ್ತಾರೆ.
ಹ್ಞೂ ಸರ್.
ಸ್ನೇಹಿತರೆ, ಇವೆಲ್ಲ ಅಲ್ಲಿ ನಿಂತಿರ್ತಕ್ಕಂಥ ಬ್ರೀಡೆಲ್ಲ ಸೋಲ್ಡ್ ಔಟ್ ಆಗಬೇಕು, ಯಾವೂ ಆಗಿಲ್ಲ, ಒಂದು ವ್ಯಾಪಾರ ನಡೀತಾ ಇದೆ. ಇದು ಸೋಮವಾರದ ಸಂತೆಯಲ್ಲಿ ನಿಮ್ಗೆ ಆದಷ್ಟು ಸೋಮವಾರ ದಿನ ಸಿಗುವಂಥ ಜಾಸ್ತಿ ಇದೆ, ಬಂದು ಒಯ್ಬೋದು. ಹ್ಞೂ ಸ್ನೇಹಿತರೆ, ಇನ್ನೊಂದು ಎಚ್ ಎಫ್ ಅಲ್ಲಿ ಕ್ರಾಸ್ ಇದೆ, ಅಂಡ ಬಂಡ ಎಚ್ ಎಫ್ ಕ್ರಾಸ್ ಫ್ರೀ. ಅದನ್ನ ಪ್ಯೂರ್ ಇಟ್ಕೊಳ್ಳಿಕ್ಕೆ ಆಗಲ್ಲಪ್ಪ, ನಾನು ಕ್ರಾಸ್ ಇದ್ರೆ ಅಡ್ಡಿಲ್ಲ, ನಾನು ನೋಡ್ಕೊತೀನಿ ಅಂತ ಹೇಳಿದರೆ ಈ ಹಸುನ ಇಟ್ಕೊಳ್ಬೋದು. ಇದು ಎಷ್ಟನೇ ಸೂಲಿಂದಪ್ಪ ಇದು?
ಸರ್ ಇದು ಆರಲ್ಲಿ ಕಡೆಯಲ್ಲಿದೆ ಸರ್. ಈಗ ಎರಡನೇ ಲೊಕೇಶನ್ ಸರ್.
ಆರು ಹಲ್ಲು, ಆರು ಹಲ್ಲು ಕಂಪ್ಲೀಟಾಗಿ ಕಡೆ ಹಲ್ಲಿಗೆ ಬಿದ್ದಿದೆ.
ಒಂದು ಟೈಮಿಗೆ ಹನ್ನೆರಡು ಲೀಟ್ರ್ ಹಾಲಿದೆ ಸರ್. ಒಂದು ಟೈಮಿಗೆ ಹನ್ನೆರಡು ಲೀಟ್ರ್ ಹಾಲಿದೆ ಸರ್.
ಒಂದು ಟೈಮಿಗೆ ಹನ್ನೆರಡು ಲೀಟ್ರು.
ಇನ್ನೂ ಒಂದು ತಿಂಗಳು ಟೈಮ್ ಇದೆ ಸರ್ ಇದು.
ಇನ್ನೊಂದು ತಿಂಗಳಿದೆಯಾ?
ಹಾಂ, ಒಂದು ತಿಂಗಳು ಟೈಮ್ ಇದೆ
ಹಾಂ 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 ಬಸ್ ಇದು ಒಂದು ತಿಂಗಳಿಗೆ ಇನ್ನೂ ಟೈಮ್ ಇದೆ. ಇದೆ ಹೀಗಿದೆ ಇದು ಬ್ರೀಡು. ಏನು ಕ್ಯೂಟ್ ಐತೆ ಗೊತ್ತಾ ಬ್ರೀಡ್ ಇದು. ಹೀಗಿದೆ ಸ್ನೇಹಿತರೆ, ಇವೆಲ್ಲ ಕೂಡ ನೀವು ಮನೆಯಲ್ಲಿ ಫೀಡ್ ಮೇಂಟೈನಿಂಗ್ ತುಂಬ ಚೆನ್ನಾಗಿ ಮಾಡಬೇಕಾಗತ್ತೆ. ಮೇವು ಒಣ ಮೇವಿನ ಹೆಂಗೆ ಯಾವ್ದ್ಯಾವ್ದು ಹಾಕ್ಬೋದು ಇದಕ್ಕೆ?
ಸರ್. ನಾವೀಗ ಹಸಿರು ಮೇವು ಕೊಡ್ಬೋದು, ನಮ್ಮಲ್ಲಿ ಇಲ್ಲ ಸರ್, ನಾವು ಒಣ ಹುಲ್ಲು ಕೊಡ್ತಿದ್ದೀವಿ.
ಹಾಂ ಓಕೆ. ಅಲ್ಲಪ್ಪ, ಈಗ ವೈದ್ಯರು ವೈದ್ಯರು ಯಾವ ಥರ ಮೇಂಟೈನ್ ಮಾಡೋದು
ಒಣ ಮೇವು ಫೀಲ್ಡ್ ಹಸಿರು ಕೊಡಲಿ ಸರ್. ಹಸಿರು ಕೊಟ್ಟರೆ ಫೀಲ್ಡ್ ಕೊಟ್ಟರೆ ಒಳ್ಳೆ ಚೆನ್ನಾಗಾಗುತ್ತೆ.
ಆಗುತ್ತೆ? ಹಾಂ ಹಾಂ ಫೀಡ್ ಅಂದರೆ ಎಷ್ಟು ಎಷ್ಟು ಕೆ ಜಿ ಇಡಬೇಕಾಗತ್ತೆ ಒಂದು ಸತಿಗೆ?
ನಮ್ಮಲ್ಲಿ ಇಲ್ಲ ಈಗ ಸರ್. ಹತ್ತು ಲೀಟ್ರ್ ಹಾಲು ಕೊಡೋದಕ್ಕೆ ಕಡಿಮೆ ಅಂದರೂ ನಾಲ್ಕು ಕೆ ಜಿ ಫೀಲ್ಡ್ ಇಡಬೇಕು ಸರ್ ಒಂದು ಟೈಮಿಗೆ ಸರ್.
ಫೀಡ್ ದಿನಕ್ಕೆ ಒಂದು ಸತಿಗಾ? ಒಂದು ಟೈಮಿಗೆ?
ಹ್ಞೂ, ಹತ್ತರಿಂದ ಹನ್ನೆರಡು ಲೀಟ್ರ್ ಹಾಲಿಂದ ಓಕೆ.
ಹಾಂ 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 ಓಕೆ ಓಕೆ
ನಾಲ್ಕರಿಂದ ಐದು ಕೆ ಜಿ ತಿಂಡಿ ಇಡಲೇಬೇಕು ಸರ್.
ನಾಲ್ಕರಿಂದ ಐದು ಕೆ ಜಿ ಬೇಕೇ ಬೇಕು ಫೀಡ್ ಅಂತ ಹೇಳ್ತಿದಾರಪ್ಪ.
ಬೇಕೇ ಬೇಕು. ಬಾಡಿ ಮೇಂಟೆನೆನ್ಸ್ಗೆ ಒಂದು ಅರ್ಧ ಮುಕ್ಕಾಲು ಕೆ ಜಿ ಹೋಗುತ್ತೆ ಸರ್. ಒಂದು ನಾಲ್ಕು ಕೆ ಜಿ.
ಹಾಂ ಹಾಂ ಫೀಡ್ ಹೆಂಗೆ ಮೇಂಟೈನ್ ಮಾಡ್ತಾರೆ ಹಂಗೆ ಹಾಲಿಂದು ಇಳುವರಿ ಇದು.
ಇವತ್ತು ಹನ್ನೆರಡು ಹೊಸ ಇದೆ ಸರ್ ಇದು.
ಹನ್ನೆರಡು ಹಸ ಇದೆ.
ಹನ್ನೆರಡು ಇದೆ
ಹ್ಞೂ ಇದೇನಂದ್ರೆ ರೇಟ್ ಏನಂದ್ರಲ್ಲ ಇದಕ್ಕೆ?
ಸರ್. ಇದಕ್ಕೆ ಐವತ್ತೈದು ಹೇಳ್ತೀವಿ, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಐವತ್ತೈದು. ಆರು ಹಲ್ಲಿನ ಬ್ರೀಡ್ ಅಲ್ಲ ಇದು?
ಹ್ಞೂ ಸರ್, ಕ್ರಾಸ್ ಬಿಡು ಸರ್.
ಹ್ಞೂ ಹೌದು, ಎಚ್ ಎಫ್ ಕ್ರಾಸ್.
ನಮ್ಮ ರೈತರಿಗೆ ಸರ್ ಎಲ್ಲಿ ಬಿಟ್ಟರು ಮೇಯ್ಕೊಂಬರುವಂಥ ದನ ಸರ್. ಭಾರಿ ಸಾಧು ಗುಣ ಸರ್ ಇದು.
ಹಾಂ ಹಾಂ ಕೂತ್ಕೊಳ್ರಿ, ಕುತ್ಕೊಂಡು ತೋರಿಸಿ. ಓಕೆ.
ತೊಟ್ಟು ತೊಡೆ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಒಳ್ಳೆ ನರ ನಾಡಿ ಚೆನ್ನಾಗಿದೆ.
ಸ್ನೇಹಿತರೆ, ಇದು ಎಚ್ ಎಫ್ ಅಲ್ಲಿ ಕ್ರಾಸ್ ಇದೆ. ನಿಮ್ಮ ಕ್ರಾಸ್ ಆಯ್ಕೆ ಮಾಡ್ಕೊಳ್ಳೋದು ಏನಾದರೂ ಇದ್ದರೆ ಆಸಕ್ತಿ ಇದ್ದರೆ ತೊಗೊಳ್ಬೋದು. ನಾನು ಇನ್ನೊಂದು ಫೀಡ್ ವಿಚಾರದಾಗ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಕನಿಷ್ಠ ದೊಡ್ಡ ಜಾತಿ ಹಸುಗಳು ಎಚ್ ಎಫ್ ಹಸುಗಳಿಗೆ ಮೂರುವರೆ ನಾಲ್ಕು ಕೆ ಜಿ ಒಂದು ಫೀಡ್ ಇಡಲೇಬೇಕು ಅಂತ ಹೇಳ್ತಾರೆ. ನೀವು ಹಸು ಒಯ್ಯೋ ಸಂದರ್ಭದಲ್ಲಿ ಫೀಡಿಂಗ್ದು ಅದು ಚೆನ್ನಾಗಿ ತಿಳ್ಕೊಂಡೋದ್ರೆ ನಿಮ್ಮ ಹಸು ಹೇಗಿದೆ ಹಾಗೆ ಮೇಂಟೈನ್ ಆಗುತ್ತೆ ಸ್ನೇಹಿತರೆ.
ಪೂರಿ ಕಾಲ
ಹ್ಞೂ ಇವೆಲ್ಲವೂ ಕೂಡ ನೋಡಿ ಇಲ್ಲಿ ಕಟ್ಟಿದೆ ಅಲ್ವಾ, ಇವೆಲ್ಲ ಕಟ್ಟಿರ್ತಕ್ಕಂಥ ಬ್ರೀಡು ಸೇಲಿಗಿದೆ.
ಹಾಂ ಪೂರಿ
ಹೇಗಿದೆ ನೋಡಿ ಸ್ನೇಹಿತರೆ, ಇವೆಲ್ಲವೂ ಕೂಡ ಸೇಲಿಗಿರ್ತಕ್ಕಂಥ ಬ್ರೀಡುಗಳು.
ಎ ಬಿ ಎಸ್ ಅಲ್ಲಿ ಇರ್ತಕ್ಕಂಥ ರೆಕಾರ್ಡ್ಮೆಂಟ್ ಇರ್ತಕ್ಕಂಥ ಬ್ರೀಡ್ಗಳು ಇವ್ರ ಹತ್ರ ಇದ್ದಾವೆ. ಅದರ ತಾಯಿ ಎಷ್ಟು ಕೊಟ್ಟಿತ್ತು ಏನು ಇವೆಲ್ಲ ವಿಚಾರ ಕೂಡ ಅವರು ಹೇಳಿ ಕೊಟ್ಟಿದ್ದಾರೆ. ಹಾಗಿದ್ದಾಗ ಸ್ವಲ್ಪ ರೈತರಿಗೆ ಭರವಸೆ ಬರುತ್ತೆ. ಇದು ಚೆನ್ನಾಗಿದೆ. ಇದು ಕಂಪೋಸಿಟ್ ಅಡೋರ್ ಅಂತ ನಾವೇನು ಕರಿತೀವಿ ಆ ಥರ ಅಡೋರ್ ಇರ್ತಕ್ಕಂಥದ್ದು. ಕಾಲು ಅಗಲ. ಹ್ಞೂ ವ್ಯಾಪಾರ ಆಗಿದೆ.
ಹ್ಞೂ ಸರ್, ಯಾವ ಊರಣ್ಣ ಇದು? ಆಡ್ನೂರು. ಆಡ್ನೂರು ಆಡ್ನೂರು ಜಾಜೂರ್ ಹತ್ರ ಆಡ್ನೂರು ಅಂತ ಸರ್.
ಹ್ಞೂ
ಇದು ಕೊಟ್ಟಾಗಿದೆ ಸರ್ ಎಂಬತ್ತು ಸಾವಿರಕ್ಕೆ.
ಆಯಿತಾ?
ಎಂಬತ್ತು ಸಾವಿರ ಕೊಟ್ಟಿನಿ ಸರ್, ಇನ್ನು ಎರಡಲ್ಲ ಸರ್ ಇದು.
ನೈಂಟಿ ತೌಸಂಡಿಗೆ ಸೋಲ್ಡ್ ಔಟ್ ಲಾಸ್ಟ್ ಸ್ನೇಹಿತರೆ, ಸೋಲ್ಡ್ ಔಟ್ ಆಯ್ತು. ನಾನು ಹೇಳಿದೆ, ನಾನು ಅಂದ್ಕೊಂಡೆ ಈ ಥರ ಇದ್ದ ಬ್ರೀಡ್ ಜನ ಆಯ್ಕೆ ಮಾಡೇ ಮಾಡ್ತಾರೆ ಅಂತೇಳಿ.
ಸ್ವಲ್ಪ ಹಿಂದೆ ಬಿಡಕ್ಕಿಲ್ಲ.
ಹುಷಾರಾಗಿ ಹೋಯ್ಯಪ್ಪ ಡ್ರೈವರ್ ಸಾಹೇಬ್ರೆ. ಅಪ್ಪಾಜಿ
ಚಿಕ್ಕಜಾಜೂರಿಂದ ಆ ಕಡೆ ಅಣ್ಣ.
ಚಿಕ್ಕಜಾಜೂರಿಂದ ಆ ಕಡೆ. ಅರೆ ತಡಿ ಮನ್ಸು
ತಟ್ಟೆ ರೈಸನ್ಕು.
ನಾವು ಟಿವಿ ನೈನ್ ಇದ್ರೆ ಹಾಕ್ತಾಡ್ರಿ, ಟಿವಿ ಹಾಕ್ತೀವಿ.
ಮನ್ಸೂರು ಮನ್ಸೂರು ವೇಟ್ ವೇಟ್
ನಂಬರ್ ಕೊಡ್ ಸಾಕು ಸಾಕು, ನಂಬರ್ ಕೊಡ್ ಸಾಕು ನೀನು. ನಮ್ಮ ಅಣ್ಣಗೆ ಹೇಳಿದ್ರೆ ಎಲ್ಲದು ಪೂರ್ತಿ ಏಟು ಜೇಟ್ ಹಾಕ್ತಾರೆ.
ಮನ್ಸೂರು, ಇದು ಅಡರ್ ಕಂಪೋಸಿಟ್ ಭಾರಿ ಚೆನ್ನಾಗಿದೆ.
ಹ್ಞೂ ಸರ್.
ತಡಿ ತಡಿ, ಸ್ಪೀಡಾಗಿ ಹೋಗ್ಬೇಡ. ಅಡರ್ ನಿಂತ್ಕೊಳ್ಳಿ, ಪರವಾಗಿಲ್ಲ. ವಾಕವರ್ ನೋಡಿದ್ದಾರೆ, ಅಡರ್ ಕಂಪೋಸಿಟ್ ಚೆನ್ನಾಗಿದೆ. ಆಮೇಲೆ ಈ ಕಡೆ ತೊಟ್ಟುಗಳಲ್ಲಿ ಒಂದು ನಿಮಿಷ ಒಂದು ನಿಮಿಷ ಸ್ನೇಹಿತರೆ, ಎಚ್ ಎಫ್ ಅಲ್ಲಿ ಇದು ಹಾಲ್ ಬ್ಲಾಕು ವೈಟ್ ಪ್ಯಾಚಸ್ ಇರ್ತಕ್ಕಂಥ ಬ್ರೀಡ್ ಇದು. ಮನ್ಸೂರು ಏನು ನೋಡಿ ತೋರಿಸ್ತಾ ಇದ್ರು ನಮಗೆ. ಅಡರ್ ಕಂಪೋಸಿಟ್ ಎಲ್ಲ ಚೆನ್ನಾಗಿ. ಎಷ್ಟನೇ ಸೂಲಿಂದ ಇದು?
ಸರ್ ಎರಡನೇ ಕರು ಸರ್.
ಎರಡನೇ ಕರ,
ಆರಲ್ಲು ಕಡೆಯಲ್ಲ ಸರ್, ಆರಲ್ಲಿದೆ ಎರಡನೇ ಕರು ಸರ್.
ಆರು ಹಲ್ಲು. ಅದೇ ಅದೇ ಅದೇ
ಸರ್ ಒಂದು ಟೈಮಿಗೆ ಒಂದು ಹತ್ತು ಲೀಟ್ರ್ ಹಾಲು ಬರುತ್ತೆ ಸರ್.
ಒಂದು ಟೈಮ್ಗೆ ಒಂದು ಹತ್ತು ಲೀಟ್ರ್ ಹಾಲಿನ ಕೆಪಾಸಿಟಿ. ತಡಿಯಮ್ಮ.
ಮತ್ತೆ ಪೂಜೆ
ಹ್ಞೂ
ಇಚ್ಛೆ ಪೂಸ್ನ
ಮನ್ಸು ಬೆಲೆ ವಿಚಾರದಲ್ಲಿ ಹೇಗಿದೆ?
ಸರ್. ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ, ಬಂದ್ರೆ ಸರ್ ಎಪ್ಪತ್ತರ ಆರು ರೂಪಾಯಿ ಕೊಡ್ತೀನಿ ಸರ್.
ಎಪ್ಪತ್ತೈದು, ಸೆವೆಂಟಿ ಫೈವ್ ಇದೆ. ಒಂದು ನಿಮಿಷ ಹೋಗ್ಬೇಡಿ, ತೀರಾ ಹೋಗ್ಬೇಡಿ, ನಿಂತಳ್ರಿ. ಸೆವೆಂಟಿ ಫೈವ್ ಇದೆ ಸ್ನೇಹಿತರೆ, ಆಸು ಪಾಸಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಹಾಲ್ ಬ್ಲಾಕಲ್ಲಿದೆ. ನಿಮ್ಗೆ ನೋಡ್ತಾ ಇದ್ರಿ, ಆರು ಹಲ್ ಸಮೀಪ ಇರ್ತಕ್ಕಂಥ ಬ್ರೀಡು.
ಹಾಂ, ಲೊಕೇಶನ್ ಹೇಳಿಬಿಡಿ, ಎಲ್ಲಿ ಏನು?
ಸರ್, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ತ್ಯಾವಣಿಗೆ ಅಂತೇಳಿ.
ಹಾಂ ಹ್ಞೂ ಹಾಂ, ಏನು ಲೊಕೇಶನ್ನು ಈಗ ಖರೀದಿ?
ಸರ್, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ತ್ಯಾವಣಿಗೆ ಅಂತೇಳಿ.
ಹಾಂ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ದಾವಣಗೆರೆಯಿಂದ?
ದಾವಣಗೆರೆಯಿಂದ ಒಂದು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಸರ್.
ಹಾಂ ಹಾಂ, ಚ
ಚನ್ನಗಿರಿಯಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಸರ್.
ಚಿತ್ರದುರ್ಗ ಮಾರ್ಗವಾಗಿ ಬಂದರೆ ಹತ್ತಿರ ಆಗುತ್ತಲ್ಲ?
ಹ್ಞೂ ಸರ್, ಅಲ್ಲಿಂದ ಹತ್ರ ಆಗುತ್ತೆ ಸರ್, ಒಂದು ಅರವತ್ತೈದು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಸರ್.
ಎಲ್ಲ ರಾಣೆಬೆನ್ನೂರು ಹಾವೇರಿಯಿಂದ ಎಲ್ಲ ಹತ್ತಿರ ಆಗುತ್ತೆ.
ಹತ್ರ ಆಗುತ್ತೆ ಸರ್.
ಯಾವ್ಯಾವ ಬ್ರೀಡ್ ಸಿಗ್ತಾ ಇದೆ ನಿಮ್ಮ ಹತ್ರ ಇವತ್ತು?
ಸರ್, ನಮ್ಮಲ್ಲಿ ಎಚ್ ಎಫ್, ಎಚ್ ಎಫ್ನ ಕ್ರಾಸ್ ಬಿಡು, ಜರ್ಮನ್ ಬಿಡು,
ಹಾಂ ಹಾಂ, ಎ ಬಿ ಎಸ್ ಅಲ್ಲಿ ಇರ್ತಕ್ಕಂಥ ಬ್ರೀಡ್ ಇದ್ದಾವೆ ಕೆಲವು.
A B S ಬಿಡು. ಹ್ಞೂ ಸರ್, ಹೌದು ಸರ್.
ಓಕೆ, ಒಂದು ಈಗ ಯಾವ ರೇಟಿಂದ ಆರಂಭ ಆಗುವಂಥ ಹಸುಗಳಿದ್ದಾವೆ?
ಸರ್, ಐವತ್ತೈದರಿಂದ ಹಿಡಿದು ಎಂಬತ್ತರ ಮಟನೂ ಇದೆ ಸರ್.
ಹೌದು, ಐವತ್ತೈದರಿಂದ ಎಂಬತ್ತರಿಂದ. ಎಷ್ಟು ಲೀಟ್ರ್ ಹಾಲು ಕೊಡುವಂಥ ಕೆಪಾಸಿಟಿ ಇರುವಂಥ
ಎಂಬತ್ತರ ಮಟ ಎಲ್ಲ ಹತ್ತು ಲೀಟ್ರು, ಹತ್ತು ಲೀಟ್ರು, ಹನ್ನೆರಡು ಲೀಟ್ರು.
ಹಾಲು ಕೊಡುವಂಥ ಕೆಪಾಸಿಟಿ ಇದೆ.
ಹ್ಞೂ ಸರ್.
ಓಕೆ, ಈಗ ನಿಮ್ಮಲ್ಲಿ ಬಂದವ್ರಿಗೆ ಖರೀದಿಗೆ ಸಂಬಂಧಪಟ್ಟಂತೆ ವೆಹಿಕಲ್ ವ್ಯವಸ್ಥೆ ಏನಾದರೂ ಆಯಿತಾ?
ಸರ್, ಇದೆ ಸರ್, ನಮ್ಮ ಗಾಡಿಗಳು ಇದ್ದಾವೆ, ಹೆಚ್ಚು ಕಡಿಮೆ ಕಳಿಸ್ತೀವಿ ಸರ್.
ಕಳಿಸ್ಕೊಡ್ತೀರಿ. ಎಷ್ಟು ದೂರ ಆದರೂ ಕೂಡ ಟ್ರಾನ್ಸ್ಪೋರ್ಟ್?
ನಿಮ್ಮ ಯೂಟ್ಯೂಬಿಂದ ಏನಾರ ಬಂದರೆ ಒಂದು ಸಾವಿರ ಹೆಚ್ಚು ಕಡಿಮೆ ಬಾಡಿಗೆ ನಾವೇ ಕೊಟ್ಟು ಕಳಿಸ್ತೀವಿ ಸರ್.
ಹಾಂ, ಓಕೆ, ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದು ಯೂಟ್ಯೂಬ್ ವೀಡಿಯೋ ಎಲ್ಲ ತೋರಿಸಿ ನಿಮಗೆ ನೋಡ್ತಾ ಇದೀವಿ ಬಂದಿದ್ದೀವಿ ಅಂತ ಹೇಳ್ಬೇಕು ಅವರು.
ಹ್ಞೂ ಸರ್.
<laughs> ಓಕೆ, ಒಳ್ಳೆಯದು. ಸ್ನೇಹಿತರೆ, ಇದು ಮನ್ಸೂರ್ ಲಾಸ್ಟ್ ನಂಬರ್ ಹೇಳಿಬಿಡಿ ನಿಮ್ದು ಹಾಗೆ.
Nine three eight zero nine two nine seven four two.
Nine three eight zero nine two nine seven four two. Okay.
Rose ಹೊತ್ತಾಕಿ ಕಪ್ ಹೊತ್ತಾಕಿ.
ಹ್ಞೂ ಸ್ನೇಹಿತರೆ, ಹಸುಗಳು ಒಂದು ಶುದ್ಧತೆ, ನೀಟ್ನೆಸ್ ಎಷ್ಟು ಚೆನ್ನಾಗಿರುತ್ತೆ ಎಚ್ ಎಫ್ ಅಷ್ಟು ಒಳ್ಳೆಯದು. ಈಗ ಮ್ಯಾಟ್ ಗೇಟು ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ. ಕೆಲವೊಂದು ಹಸುಗಳಿಗೆ ಮ್ಯಾಟ್ ಅವಶ್ಯಕತೆ ಇಲ್ಲ ಅಂತ ಅಂದಿದ್ದಾರೆ ಅವರು. ಆದರೂ ಕೂಡ ಎಚ್ ಎಫ್ಗೆ ನೀವು ಹಾಕ್ಕೊಂಡ್ರೆ ಒಳ್ಳೆಯದು, ಸೂಕ್ತ.
ಸರ್, ಮಂಡಿ ನೋವು ಬರ್ತಾವಂತ ಹಾಕಿರ್ತೀವಿ ಸರ್ ಅಷ್ಟೇ, ಏನು ಅವಶ್ಯಕತೆ ಬೇಡ.
ಹಾಂ, ಹಾಕಿರ್ತಾರೆ. ಹಾಂ ಹಾಂ
ರೈತರೆಲ್ಲ ಹಾಕೋದಿಲ್ಲ, ನಮ್ಮಲ್ಲಿ ದೊಡ್ಡ ದನ ಬರ್ತಾವಲ್ಲ, ಹಂಗಾಗಿ ಹಾಕಿದ್ವಿ ನಾವು ಮ್ಯಾಟ್ಗಳು.
ಹ್ಞೂ ಹ್ಞೂ ಹಾಂ ಹಾಂ,
ಮ್ಯಾಟಿಂದ ಅವಶ್ಯಕತೆ ಇರಲ್ಲ, ಇದ್ರೂ ಪಾಡು ಒಳ್ಳೇದು.
ಇದ್ರೆ ಒಳ್ಳೆಯದು. ಹ್ಞೂ ಹಾಂ,
ಯಾಕಂದ್ರೆ ಮಂಡಿ ನೋವು ಬರಲ್ಲ, ಮತ್ತೆ
ಕೆಚ್ಚಲು ಬಾವು ಅವು ಸಂಖ್ಯೆ ಕಡಿಮೆ ಕಡಿಮೆ ಕಡಿಮೆ.
ಕೆಚ್ಚಲು ಬಾವು ಅಂಥವು ಇಂಥವು ಸ್ವಲ್ಪ ಕಡಿಮೆ ಆಗುತ್ತೆ
ಮ್ಯಾಟ್ ಎಷ್ಟು ದಿನಕ್ಕೆ ಒಂದ್ಸತಿ ವಾಶ್ ಮಾಡಿಬಿಡ್ಬೇಕಿದೆ?
ಸರ್. ಇದೊಂದು ವಾರಕ್ಕೆ ಎರಡು ಪಟ್ಟಾರ ಮಾಡ್ಬೇಕು ಸರ್.
ವಾರದಾಗ ಎರಡು ಮೂರು ಸರ್ತಿ ಕ್ಲೀನ್ ಆಗಬೇಕು.
ಹ್ಞೂ ಸರ್, ದನಿಗೂ ಅಷ್ಟೇ ಸರ್, ವಾರದಾಗೆ ಎರಡು ಪಟ್ಟು ಇಲ್ಲ ಮೂರು ಪಟ್ಟು ಮಾಡ್ತೀವಿ ಸರ್.
ಹ್ಞೂ ಹಾಂ ಹಾಂ, Okay okay.
ಇತ್ತಾಗೇನು ಮಾಡಲ್ಲ ಸರ್.
ನಮ್ಮ ರುದ್ರಪ್ಪ ಮೇಷ್ಟ್ರು ಒಂದು ಹಸು ಹಿಡ್ಕೊಂಡು, ಮೇಷ್ಟ್ರ ಈ ಕಡೆ ನೋಡ್ರಿ. ಹಾಂ, ನಮ್ಮ ಮೇಷ್ಟ್ರ ಕೈಯಾಗ ನೋಡೋಕ್ಕೆ ಖುಷಿ ಐತಲ್ರಿ, ಇದು ಸೂಪರ್. ಸ್ನೇಹಿತರೆ, ನನ್ನ ಆತ್ಮೀಯ ಗುರುಗಳು, ನಮಗೆಲ್ಲ ಪಾಠ ಮಾಡಿರ್ತಕ್ಕಂಥ ಗುರುಗಳು ಇವರು. ಹಸುವನ್ನು ಪರಿಶೀಲಿಸ್ತಾ ಇದ್ರು. ನನ್ನ ಅದೃಷ್ಟ ಇವತ್ತು ಅವರು ಸಿಕ್ಕಿದ್ದಾರೆ, ನೋಡ್ತಾರೆ ಹೆಚ್ ಎಫ್ ಹಸುಗಳು. ಹೈನುಗಾರಿಕೆಯಲ್ಲಿ ನಮ್ಮ ಮೇಷ್ಟ್ರು ನಂಬರ್ ಒನ್ ಇದರಲ್ಲಿ ನೋ ಡೌಟ್. ಹಾಂ ಹಾಂ, ಹೈನುಗಾರಿಕೆಯಲ್ಲಿ ನಂಬರ್ ಒನ್ ನಮ್ಮ ಮೇಷ್ಟ್ರು. ಎಚ್ ಎಫ್ ಹಸುಗಳು ಅಲ್ಲಿ.
ನಾನೆಲ್ಲ ಹಿಂಗೆ ಮಾಡಕ್ ಬರಲ್ಲ ಸಾಕಿ.
ಹಾಂ, ಎಂಬತ್ತು ಸಾವಿರ ಹೆಚ್ಚು ಕಡಿಮೆ ಇದು ವ್ಯಾಪಾರ. ಎಂಬ ಇದು ನಮ್ಮ ಮೇಷ್ಟ್ರ ಕೈಯಾಗಿರೋದು ಹಸು ಸರ್ಗೆ ಸೂಪರ್ ಮಿಸ್ಟ್ರೆ.
ಅಣ್ಣ, ಎಲ್ಲ ಬ್ರೀಡ್ ಅಣ್ಣ ಇವು.
ಹಾಂ ಹಾಂ ಇಂದು ಏನು ಮಾಹಿತಿ ಐತಾ?
ಇದು ಎರಡನೇ ಎರಡನೇ ಇದು ಎರಡಲ್ಲಾಗ ಇದೆ, ಫಸ್ಟ್ನೇ ಸೋಲಿಂದು.
First lactation breed.
ಹ್ಞೂ.
ಓಕೆಪ್ಪ, ಒಳ್ಳೇದಾಗಲಿ. ಹೀಗೆ ಹಸುಗಳ ಒಂದು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗಲಿ ಅನ್ನುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಹಾರೈಕೆಯೂ ಕೂಡ. Thank you brother.
ಅಲ್ಲ ನಿನ್ನ ಕೈಲಿ.
ಹ್ಞೂ ಹ್ಞೂ.